ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನಾನು ನಿಮ್ಮ ಕೀರ್ತಿ. ಇವತ್ತು ಟೈಸರ್ನ ರಿವ್ಯೂ ಮಾಡೋದಕ್ಕೆ ಬೆಂಗಳೂರು ಕ್ವೀನ್ಸ್ ರೋಡ್ನಲ್ಲಿರುವಂಥ ನಂದಿ ಟೊಯೋಟಾಗೆ ಬಂದಿದ್ದೀವಿ. ಈ Toyota Urban Cruiser Taisor ಏನಿದೆ, ಹ್ಯಾಚ್ ಬ್ಯಾಕ್ ಅಲ್ಲ, ಈ ಕಡೆ ಒಂದು ಸಬ್ ಕಾಂಪ್ಯಾಕ್ಟ್ SUVನೂ ಅಲ್ಲ, ಜಾಕ್ಡ್ ಅಪ್ ಹ್ಯಾಚ್ ಬ್ಯಾಕ್ ಅಂತ ಹೇಳ್ಬೋದು. ಯಾರೆಲ್ಲ ಒಂದು ಹ್ಯಾಚ್ ಬ್ಯಾಕ್ ತೊಗೊಳೋದಕ್ಕೆ ಪ್ಲಾನ್ ಮಾಡ್ತಾ ಇರ್ತಾರೆ, ಬಟ್ ನನಗೆ Ground Clearance ಜಾಸ್ತಿ ಬೇಕಪ್ಪ, ಕಂಫರ್ಟ್ ಮಾತ್ರ ಹ್ಯಾಚ್ ಬ್ಯಾಕ್ ಥರನೇ ಬೇಕು, ಫೀಚರ್ ಲೋಡೆಡ್, ಕಂಫರ್ಟ್ ಚೆನ್ನಾಗಿರಬೇಕು ಅಂತ ಪ್ಲಾನ್ ಮಾಡ್ತಾ ಇರ್ತಾರೆ, ಅಂಥವ್ರಿಗೆ ಈ Taisor 100% ಸೂಟ್ ಆಗುತ್ತೆ. ಜೊತೆಗೆ ಇಲ್ಲಿರುವಂಥದ್ದು top end variant Taisor V variant. And engine option ಏನೆಲ್ಲ ಬರುತ್ತೆ ಅಂತ ನೋಡೋದಾದ್ರೆ, ಮೂರು ಇಂಜಿನ್ ಆಪ್ಷನ್ ಬರುತ್ತೆ. 1.2 litre naturally aspirated petrol engine ಮತ್ತು CNG ಕೂಡ ಬರುತ್ತೆ ಎರಡನೇ ಇಂಜಿನ್ ಆಪ್ಷನ್ ಆಗಿ. ಮತ್ತು ಮೂರನೇದಾಗಿ 1 ಲೀಟರ್ ಟರ್ಬೋ ಪೆಟ್ರೋಲ್ ಇಂಜಿನ್ ಬರುತ್ತೆ. ಇನ್ನು ವೇರಿಯಂಟ್ಸ್ ಯಾವುದೆಲ್ಲ ಬರುತ್ತೆ ಅಂತ ನೋಡೋದಾದ್ರೆ E, S, S plus, G ಮತ್ತು ವಿ. ಇನ್ನು CNG ತೊಗೊಳ್ಳೋವಂಥವ್ರಿಗೆ only base variant E option ಆಗಿರುತ್ತೆ. E, S, S ಪ್ಲಸ್ನಲ್ಲಿ 1.2 litre naturally aspirated petrol engine ಸಿಗುತ್ತೆ. ಆ್ಯಂಡ್ ಕೊನೆಯದಾಗಿ ಜಿ ಮತ್ತು ವಿ ವೇರಿಯಂಟ್ನಲ್ಲಿ ಟರ್ಬೋ ಪೆಟ್ರೋಲ್ ಇಂಜಿನ್ ಸಿಗುತ್ತೆ. ಸೊ ಟರ್ಬೋ ತೊಗೋಬೇಕು ಅಂತ ಪ್ಲಾನ್ ಮಾಡ್ತಿರುವಂಥವ್ರಿಗೆ ಓನ್ಲಿ ಜಿ ಮತ್ತು ವಿ ವೇರಿಯಂಟ್ ಮಾತ್ರ ಆಪ್ಷನ್ ಆಗಿರುತ್ತೆ. ಇನ್ನು ಟೈಸರ್ನ ಫ್ರಂಟ್ ಫೇಶಿಯಾ ನೋಡೋದಾದರೆ ಒಂದು ಸ್ಪೋರ್ಟಿಯರ್ ಲುಕ್ ಇದೆ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಆ್ಯಂಡ್ ಆ್ಯಸ್ ಯೂಶುವಲ್ TOYOTA ಅವರ ಸಿಗ್ನೇಚರ್ ಗ್ರಿಲ್ ಇದೆ, ಅದು ಕೂಡ ಟ್ರೊಪೊಸಾಯ್ಡಲ್ ಶೇಪ್ನಲ್ಲಿದೆ. ಸೊ ಈ ಏನಪ್ಪ ಇದು ಹೊಸದಾಗಿ ಒಂದು ಟರ್ಮ್ ಹೇಳ್ತಾ ಇದ್ದಾನೆ, ಟ್ರೊಪೊಸಾಯ್ಡಲ್ ಅಂತ ಅಂದರೆ ನೋಡಿ, ಈ ಶೇಪ್ ಏನಿದೆ ಇದನ್ನು ಟ್ರೊಪೊಸಾಯ್ಡಲ್ ಅಂತ ಹೇಳ್ತಾರೆ. ಆ್ಯಂಡ್ ಅಲ್ಲಿರುವಂಥ ಮೆಶ್ನ ಡಿಸೈನ್ ಏನಿದೆ ಅದು ಕೂಡ ತುಂಬ ಚೆನ್ನಾಗಿದೆ. ಅದು ಕೂಡ ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಯೂಸ್ ಮಾಡಿದ್ದಾರೆ. ಸೊ ಕಂಪ್ಲೀಟಾಗಿ ಫ್ರಂಟಿಂದ ನೋಡೋದಾದರೆ ಒಂದು ಸ್ಪೋರ್ಟಿಯರ್ ಜೊತೆಗೆ ಮಸ್ಕುಲರ್ ಥರನೂ ಕಾಣ್ತಾ ಇದೆ. ಆ್ಯಂಡ್ ಈ ಗಾಡಿನಲ್ಲಿ 360 ಡಿಗ್ರಿ ಕ್ಯಾಮ್ರಾ ಬರುತ್ತೆ. ಹಾಗಾಗಿ ಫ್ರಂಟಲ್ಲಿ ಒಂದು ಕ್ಯಾಮ್ರಾ, ORVMs ಅಂದರೆ ಔಟ್ಸೈಡ್ ರೇರ್ ವ್ಯೂ ಮಿರರ್ನಲ್ಲಿ ಎರಡು ಕ್ಯಾಮ್ರಾ ಬರುತ್ತೆ. ಆ್ಯಂಡ್ ರೇರಲ್ಲೂ ಕೂಡ ಒಂದು ಕ್ಯಾಮ್ರಾ ಬರುತ್ತೆ. ಜೊತೆಗೆ ಬಂಪರ್ನ ಡಿಸೈನ್ ನೋಡಿ, ತುಂಬ ಚೆನ್ನಾಗಿದೆ. ಜೊತೆಗೆ ಇಲ್ಲಿ ಮ್ಯಾಟ್ ಬ್ಲ್ಯಾಕ್ನಲ್ಲಿ ಗ್ರಿಲ್ ಕೊಟ್ಟಿದ್ದಾರೆ, ಬಂಪರ್ನ ಗ್ರಿಲ್. ಆ್ಯಂಡ್ ಗ್ರಿಲ್ನಲ್ಲಿ ಇರುವಂಥ ಈ ಕ್ರೋಮ್ ಏನಿದೆ ಕಂಟಿನ್ಯೂಸ್ ಆಗಿ ಬಂದಿದ್ದು DRL ಕಡೆ ನಿಲ್ಲುತ್ತೆ. ಸೊ ನೋಡಿ, DRL ಏನಿದೆ twin LED day time running lamps ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಈವನ್ ಇದೇ ಟರ್ನ್ ಇಂಡಿಕೇಟರ್ಸ್ ಆಗಿ ಕೂಡ ವರ್ಕ್ ಆಗುತ್ತೆ, ನೀವು ನೋಡ್ತಾ ಇರ್ಬೋದು. ಜೊತೆಗೆ LED head lamp setup ಬರುತ್ತೆ. ಇದನ್ನು ಸೆಂಟಿಲೇಟಿಂಗ್ LED ಅಂತ ಹೇಳ್ತಾರೆ ಸೊ ಟೊಯೋಟಾದವರು. ಸೊ ಅದು ಟರ್ಮ್ ನಿಮಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ಕಂಪ್ಲೀಟ್ ಸೈನ್ಸ್ ಬಗ್ಗೆ ಹೋಗಬೇಕಾಗುತ್ತೆ, ಅದು ಬೇಡ. ಬಟ್ ನೋಡಿ, LED head lamp setup ಬರುತ್ತೆ. ಸೊ ತುಂಬ ಚೆನ್ನಾಗಿದೆ. ಸೊ ಮೂರು ಹೌಸಿಂಗಲ್ಲಿ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಫಾಗ್ ಲ್ಯಾಂಪ್ ಬರೋದಿಲ್ಲ, ಕಂಪ್ಲೀಟ್ ಒಂದೇ ಹೌಸಿಂಗಲ್ಲಿ ನಿಮಗೆ ಲೋ ಬೀಮ್, ಹೈ ಬೀಮ್ ಪ್ರತಿಯೊಂದು ಇದರಲ್ಲೇ ಇಂಟಿಗ್ರೇಟ್ ಆಗಿಬಿಟ್ಟಿದೆ. ಇನ್ನು ಇಲ್ಲಿರುವಂಥ ಕ್ಯಾಪ್ ಓಪನ್ ಮಾಡಿದ್ರೆ ಟೋಯಿಂಗ್ ಹುಕ್ನ ಫಿಟ್ ಮಾಡ್ಬೋದು. ಇನ್ನು ಟೈಸರ್ನ ಕೀ ನಿಮಗೆ ತೋರಿಸಿಲ್ಲ, ಇದು ಕೂಡ ತುಂಬ ಕ್ಯೂಟ್ ಆಗಿದೆ. ಸೊ ಇದರಲ್ಲಿ TOYOTA ಲೋಗೋ ಇದೆ, ಜೊತೆಗೆ ಲಾಕ್ ಅನ್ಲಾಕ್ ಎರಡು ಬಟನ್ಸ್ ಕೊಟ್ಟಿದ್ದಾರೆ. ಈಸಿಯಾಗಿ ಪಾಕೆಟಲ್ಲಿ ಇಟ್ಕೊಂಡು ಓಡಾಡ್ಬೋದು. ಕೀ ಇದೆ ನಮ್ಮ ಜೇಬಲ್ಲಿ ಅಂತಲೂ ಗೊತ್ತಾಗಲ್ಲ, ಅಷ್ಟು ಸಿಂಪಲ್ ಆಗಿ ಕೊಟ್ಟಿದ್ದಾರೆ. ಈಗ ಸೈಡ್ ಪ್ರೊಫೈಲ್ ಹೋಗೋಣ. ಇನ್ನು ಟೈಸರ್ನ ಸೈಡ್ ಪ್ರೊಫೈಲ್ ನೋಡಿ, ತುಂಬ ಚೆನ್ನಾಗಿದೆ, ಬಲ್ಕಿಯರ್ ಆಗಿದೆ. ಆ್ಯಂಡ್ ಇದಕ್ಕೆ ಒಂದು SUV stance ಕೊಡ್ತಿರೋದೇ ಇಲ್ಲಿ ತಿಕ್ಕಾಗಿ ಅಂದರೆ ವಿಡ್ತಿಯಾಗಿ ಕೊಟ್ಟಿರುವಂಥ ಕ್ಲಾಡಿಂಗ್ಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದನ್ನು ಇನ್ನೂ ಬಲ್ಕಿಯರ್ ಲುಕ್ ಕೊಡೋದಕ್ಕೆ ನೋಡಿ ರೂಫ್ ರೈಲ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ. ಜೊತೆಗೆ ಡೋರ್ ಬಾಟಮಲ್ಲಿ ಕ್ಲಾಡಿಂಗ್ಸ್ ಆ್ಯಂಡ್ ಇಲ್ಲಿ ಸ್ಕಿಡ್ ಪ್ಲೇಟ್ ಕೂಡ ಆ್ಯಡ್ ಮಾಡಿದ್ದಾರೆ. Even front, rear, side profile ಎಲ್ಲ ಕಡೆ ಸ್ಕಿಡ್ ಪ್ಲೇಟ್ ಕೊಟ್ಟಿದ್ದಾರೆ. ಇನ್ನು ಟೈಸರ್ನ ಡೈಮೆನ್ಷನ್ಸ್ ನೋಡೋದಾದರೆ 3.9 ಮೀಟರ್ನಷ್ಟು ಲೆಂತ್ ಬರುತ್ತೆ. ಸಬ್ 4 ಮೀಟರ್ ವೆಹಿಕಲ್ ಇದು. ಜೊತೆಗೆ 1.5 ಮೀಟರಷ್ಟು ಹೈಟ್ ಬರುತ್ತೆ, 1.7 ಮೀಟರಷ್ಟು ವಿಡ್ತಿದೆ. ಇನ್ನು ಇದರ ವೀಲ್ ಬೇಸ್ ಅಂದರೆ ಈ ವೀಲ್ ಸೆಂಟರಿಂದ ಆ ವೀಲ್ ಸೆಂಟರ್ಗೆ 2.5 ಮೀಟರ್ ಬರುತ್ತೆ. ಜೊತೆಗೆ ಟರ್ನಿಂಗ್ ರೇಡಿಯಸ್ 4.9 ಮೀಟರ್ ಕೊಟ್ಟಿದ್ದಾರೆ. ಇನ್ನು ಟೈಸರ್ ವಿ ವೇರಿಯಂಟ್ನಲ್ಲಿ ಮಷಿನ್ಡ್ ಅಲಾಯ್ ವೀಲ್ಸ್ ಬರುತ್ತೆ. ಡ್ಯೂಯಲ್ ಟೋನಲ್ಲಿ ಇದೆ. ಟೈರ್ ಸೈಜ್ ನೋಡೋದಾದ್ರೆ 195/60 R16 ಇದೆ. 16 ಇಂಚ್ ಅಲಾಯ್ ವೀಲ್ಸ್ ಕೊಟ್ಟಿದ್ದಾರೆ. ಇನ್ನು ಫ್ರಂಟಲ್ಲಿ ಡಿಸ್ಕ್ ಬ್ರೇಕ್ ಬರುತ್ತೆ ಆ್ಯಂಡ್ ರೇರ್ ಡ್ರಮ್ ಬ್ರೇಕ್ಸ್ ಕೊಟ್ಟಿದ್ದಾರೆ. ಇನ್ನು ಪಿಯಾನೋ ಬ್ಲಾಕ್ ಫಿನಿಶಿಂಗ್ ಇರುವಂಥ ಓಆರ್ವಿಎಮ್ಸ್ ಕೊಟ್ಟಿದ್ದಾರೆ. ಆಟೋ ಫೋಲ್ಡ್ ಮತ್ತು ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಇದೆ. ಆ್ಯಂಡ್ ಇದರಲ್ಲಿ ಕ್ಯಾಮ್ರಾ ಕೂಡ ಕೊಟ್ಟಿದ್ದಾರೆ. ಎರಡು ORVMಸಲ್ಲಿ ಬರುತ್ತೆ. ಏನಕ್ಕೆ ಅಂದರೆ ಈ ಗಾಡಿನಲ್ಲಿ 360 ಡಿಗ್ರಿ ಕ್ಯಾಮ್ರಾ ಇರುತ್ತೆ, ಆಲ್ರೆಡಿ ನಿಮಗೆ ಮೆನ್ಷನ್ ಮಾಡಿದೆ. ಜೊತೆಗೆ LED turn indicators ಇದರಲ್ಲೇ ಇಂಟಿಗ್ರೇಟ್ ಆಗಿದೆ. ಇನ್ನು ಡೋರ್ ಹ್ಯಾಂಡಲ್ ಬಾಡಿ ಕಲರಲ್ಲೇ ಬರುತ್ತೆ. ಕೀ ಸ್ಲಾಟ್ ಇದೆ. ಜೊತೆಗೆ ರಿಕ್ವೆಸ್ಟ್ ಸೆನ್ಸರ್ ಕೂಡ ಕೊಟ್ಟಿದ್ದಾರೆ. ಕೀ ಜೇಬಲ್ ಇದ್ದರೆ ಸಾಕು, ರಿಕ್ವೆಸ್ಟ್ ಸೆನ್ಸರ್ ಪ್ರೆಸ್ ಮಾಡಿದ್ರೆ ಡೋರ್ಸ್ ಎಲ್ಲ ಲಾಕ್ ಆಗುತ್ತೆ, ಮತ್ತೆ ಪ್ರೆಸ್ ಮಾಡಿದ್ರೆ ಅನ್ಲಾಕ್ ಕೂಡ ಆಗುತ್ತೆ. ಇನ್ನು ರೂಫ್ಗೆ ಒಂದು ಫ್ಲೋಟಿಂಗ್ ಟೈಪ್ ಒಂದು ಎಫೆಕ್ಟ್ ಕೊಡೋದಕ್ಕೆ ನೋಡಿ ಎ ಪಿಲ್ಲರ್ ಬ್ಲ್ಯಾಕ್ಔಟ್ ಆಗಿದೆ. ಆಕ್ಚುಲಿ ಇದು ಡ್ಯೂಯಲ್ ಟೋನ್ ವೇರಿಯಂಟ್. ಸ್ಟಿಲ್ ನೀವು ಲೋಯರ್ ವೇರಿಯಂಟ್ಸ್ ತೊಗೊಂಡ್ರೆ ಬಿ ಪಿಲ್ಲರ್ ಬ್ಲ್ಯಾಕ್ಔಟ್ ಆಗಿರುತ್ತೆ ಆ್ಯಂಡ್ ಈವನ್ ಎ ಪಿಲ್ಲರ್ ಕೂಡ ಬ್ಲ್ಯಾಕ್ಔಟ್ ಮಾಡಿದ್ದಾರೆ. ಜೊತೆಗೆ ವಿಂಡೋ ಬೆಲ್ಟ್ ಲೈನಲ್ಲಿ ಕ್ರೋಮ್ನ ಸ್ಟ್ರಿಪ್ ಕೊಟ್ಟಿದ್ದಾರೆ ಆ್ಯಂಡ್ ಈವನ್ ಕ್ವಾರ್ಟರ್ ಗ್ಲಾಸ್ ಕೂಡ ನೀವು ನೋಡ್ಬೋದು. ಇನ್ನು ಈಗ ನೀವು ನೋಡ್ತಾ ಇರೋದು ಅರ್ಬನ್ ಕ್ರೂಸರ್ ಟೈಸರ್ನ ರೇರ್ ಪ್ರೊಫೈಲ್. ನನಗಂತೂ ತುಂಬ ಇಷ್ಟ ಆಯಿತು. ಇದರಲ್ಲಿ ಹೈಲೈಟ್ ಫೀಚರ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಅದರಲ್ಲಿ ಮೇಯ್ನಾಗಿ ಕನೆಕ್ಟೆಡ್ ಟೈಲ್ ಲ್ಯಾಂಪ್, ಅದಕ್ಕೆ ಮುಂದೆ ಬರೋಣ. ಬಟ್ ಡೈಮೆನ್ಷನ್ಸ್ ಎಲ್ಲ ಮೆನ್ಷನ್ ಮಾಡಿದೆ, ಯಾವುದೋ ಒಂದು ಮಿಸ್ ಔಟ್ ಆಗಲಿಲ್ವಾ? Ground Clearance, ಇದು ಕ್ರಾಸ್ ಓವರ್ ವೆಹಿಕಲ್. ಇದರ Ground Clearance 190 mm ಇದೆ. ಈಸಿಯಾಗಿ ನೀವು ಹಳ್ಳ ಇರೋಂಥ ರೋಡ್ನಲ್ಲಿ, ಹಳ್ಳಿಗಳಲ್ಲಿ ಡ್ರೈವ್ ಮಾಡ್ಬೋದು. ಆ್ಯಂಡ್ ರೇರ್ ಪ್ರೊಫೈಲ್ ಅಂತೂ ತುಂಬ ಬಲ್ಕಿಯರ ಕೂಡ ಇದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ರೇರ್ ವಿಂಡ್ಶೀಲ್ಡ್ಗೆ ವೈಪರ್, ವಾಷರ್ ಮತ್ತು ಡಿಫಾಗರ್ ಕೂಡ ಕೊಟ್ಟಿದ್ದಾರೆ. ಇಂಟಿಗ್ರೇಟೆಡ್ ಸ್ಪಾಯ್ಲರ್ ಇದೆ, ಜೊತೆಗೆ ಹೈ ಮೌಂಟ್ ಸ್ಟಾಪ್ ಲ್ಯಾಂಪ್ ಕೂಡ ಇದೆ. ಆ್ಯಂಡ್ ತುಂಬ ದೊಡ್ಡದಾಗಿರುವಂಥ ಶಾರ್ಕ್ಫಿನ್ ಆ್ಯಂಟನ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ತುಂಬ ಗಾಡಿಗಳಲ್ಲಿ, ಈ ಸೆಗ್ಮೆಂಟ್ ಗಾಡಿಗಳಲ್ಲಿ ಶಾರ್ಕ್ಫಿನ್ ಆ್ಯಂಟನ ತುಂಬ ಚಿಕ್ಕದಾಗಿರುತ್ತೆ. ಬಟ್ ಈ ಗಾಡಿನಲ್ಲಂತೂ ತುಂಬಾ ದೊಡ್ಡದಾಗಿದೆ ಅದು ಆ್ಯಕ್ಚುಲಿ. ಇನ್ನು ಹೈಲೈಟೆಡ್ ಫೀಚರ್ ಅಂತ ಹೇಳಿದೆ, ಕನೆಕ್ಟೆಡ್ ಟೈಲ್ ಲ್ಯಾಂಪ್ ತುಂಬ ಚೆನ್ನಾಗಿದೆ. ಸೊ ಒಂದು ಒಳ್ಳೆ ಲುಕ್ನ ಕೊಡ್ತಿರೋದು ಆ್ಯಕ್ಚುಲಿ ಈ ಟೈಲ್ ಲ್ಯಾಂಪೇನೆ. ಆ್ಯಂಡ್ ಲೆಫ್ಟ್ ಸೈಡ್ನಲ್ಲಿ ಅರ್ಬನ್ ಕ್ರೂಸರ್ ಟೈಸರ್ನ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ರೈಟ್ ಸೈಡ್ನಲ್ಲಿ ವಿ ನಿಯೋ ಡ್ರೈವ್ ಬ್ಯಾಡ್ಜಿಂಗ್ ಇದೆ. ಆ್ಯಂಡ್ ರಿವರ್ಸ್ ಕ್ಯಾಮ್ರಾ ಇಲ್ಲಿ ಪ್ಲೇಸ್ ಮಾಡಿದ್ದಾರೆ. ಇನ್ನು ಬಂಪರ್ನಲ್ಲಿ ಆ್ಯಸ್ ಯೂಶುವಲ್ ಸ್ಕಿಡ್ ಪ್ಲೇಟ್ ಕೊಟ್ಟಿದ್ದಾರೆ. ಜೊತೆಗೆ ವರ್ಟಿಕಲ್ ಟೈಪ್ನಲ್ಲಿ ರಿಫ್ಲೆಕ್ಟರ್ ಇದೆ. 4 ಅಲ್ಟ್ರಾಸಾನಿಕ್ ಸೆನ್ಸರ್ಸ್ ಕೂಡ ಬರುತ್ತೆ. ಇನ್ನು ಟೈಸರ್ನಲ್ಲಿ 308 ಲೀಟರ್ನಷ್ಟು ಬೂಟ್ ಸ್ಪೇಸ್ ಬರುತ್ತೆ. ಪಾರ್ಸಲ್ ಶೆಲ್ಫ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಲೋಡಿಂಗ್ ಲಿಪ್ ಸ್ವಲ್ಪ ಹೈಟಲ್ಲಿದೆ ಅಂತ ಫೀಲ್ ಆಗ್ತಾ ಇದೆ. ಲಗೇಜ್ನ ಎತ್ತಿ ಇಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ಬೂಟ್ ಲ್ಯಾಂಪ್ ಲೆಫ್ಟ್ ಸೈಡ್ನಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಸ್ವಿಚ್ ಇದೆ ಸಪ್ರೇಟಾಗಿ, ಆನ್ ಆಫ್ ಮಾಡ್ಬೋದು. ಜೊತೆಗೆ ಇಲ್ಲಿ ಒಂದು ಹುಕ್ ಇದೆ, ಏನಾದರೂ ಹ್ಯಾಂಗ್ ಮಾಡುವಂಥ ಐಟಮ್ಸ್ ಇದ್ದರೆ ಈಸಿಯಾಗಿ ಹ್ಯಾಂಗ್ ಕೂಡ ಮಾಡ್ಬೋದು. ಇನ್ನು ಸ್ಪೇರ್ ವೀಲ್ ಪ್ಲೇಸ್ಮೆಂಟ್ ಈ ಟ್ರೇ ಕೆಳಗೆ ಕೊಟ್ಟಿದ್ದಾರೆ. 15 ಇಂಚ್ ಸ್ಟೀಲ್ ರಿಮ್ ಇದೆ. ಇನ್ನು ಸ್ಪೇರ್ ವೀಲ್ಗೆ ಬೇಕಿರುವಂಥ ಟೂಲ್ಸ್ ಎಲ್ಲಿರ್ಬೋದು, ಅದು ಆ್ಯಕ್ಚುಲಿ ಹಿಡನ್ ಟೈಪ್ನಲ್ಲಿದೆ. ಇಲ್ಲೊಂದು ಡೋರ್ ಇದೆ, ಅದನ್ನು ಓಪನ್ ಮಾಡಿದ್ರೆ ಜಾಕ್ ಮತ್ತು ಅದಕ್ಕೆ ಬೇಕಿರುವಂಥ ಟೂಲ್ಸ್ ಎಲ್ಲ ಇದೆ. ಇನ್ನು ಟೈಲ್ ಗೇಟ್ನಲ್ಲಿ ಎರಡು ಬಟನ್ಸ್ ಕೊಟ್ಟಿದ್ದಾರೆ. ಇದು electro magnetic button, so tail ಗೇಟ್ನ open ಮಾಡೋದಕ್ಕೆ ಕೊಟ್ಟಿರುವಂಥದ್ದು. ಜೊತೆಗೆ ಇಲ್ಲಿರೋದು ರಿಕ್ವೆಸ್ಟ್ ಸೆನ್ಸರ್. ಏನು ಫ್ರಂಟ್ ಎರಡು ಡೋರ್ನಲ್ಲಿ ರಿಕ್ವೆಸ್ಟ್ ಸೆನ್ಸರ್ ಬರುತ್ತೆ, ಆ ಸೆನ್ಸರ್ಸ್ ಇಲ್ಲೂ ಕೊಟ್ಟಿದ್ದಾರೆ. ಇದನ್ನು ಪ್ರೆಸ್ ಮಾಡಿದ್ರೆ ಡೋರ್ಸ್ ಎಲ್ಲ ಲಾಕ್ ಆಗುತ್ತೆ, ಮತ್ತೆ ಪ್ರೆಸ್ ಮಾಡಿದ್ರೆ ಅನ್ಲಾಕ್ ಕೂಡ ಆಗುತ್ತೆ. ಇನ್ನು ಟೈಸರ್ನಲ್ಲಿ 37 ಲೀಟರ್ನಷ್ಟು ಪೆಟ್ರೋಲ್ ಟ್ಯಾಂಕ್ ಕೆಪಾಸಿಟಿ ಬರುತ್ತೆ. ಇನ್ನು CNG ಬರೋದ್ರಿಂದ, ಅಂದರೆ ಬೇಸ್ ವೇರಿಯಂಟ್ನಲ್ಲಿ 55 ಲೀಟರ್ ವಾಟರ್ ಈಕ್ವಿವೆಲೆಂಟ್ ಟ್ಯಾಂಕ್ ಬರುತ್ತೆ. ಸೊ ಅರೌಂಡ್ ಒಂದು 8ರಿಂದ 9 kg CNGನ ಫಿಲ್ ಮಾಡಿಸ್ಬೋದು. ಅರ್ಬನ್ ಕ್ರೂಸರ್ ಟೈಸರ್ನ ಎಕ್ಸ್ಟೀರಿಯರ್ ಫೀಚರ್ಸ್ ನೋಡಿದ್ರಿ, ತುಂಬ ಚೆನ್ನಾಗಿದೆ, ಕೂಲಾಗಿದೆ. ಇನ್ನು ಇಂಟೀರಿಯರ್ ಹೇಗಿರ್ಬೋದು, ಕಂಫರ್ಟ್ ಚೆನ್ನಾಗಿದೆ. ನಾನು ಹೇಳಿದೆ, ನೀವೇನಾದರೂ ಒಂದು ಹ್ಯಾಚ್ ಬ್ಯಾಕ್ ತೊಗೊಳೋದಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದು ಸ್ವಲ್ಪ Ground Clearance ಚೆನ್ನಾಗಿರಲಿ, ಸ್ವಲ್ಪ SUV stance ಇರಲಿ ಅಂತ ನೋಡ್ತಾ ಇದ್ದರೆ ಈ ಗಾಡಿ ಸೂಟ್ ಆಗುತ್ತೆ ಅಂತ. ಈಗ ಒಳಗೆ ಕೂತ್ಕೊಂಡು ನೋಡೋಣ, ಕಂಫರ್ಟ್ ಚೆನ್ನಾಗಿದೆಯಾ, ಸ್ಪೇಸ್ ಚೆನ್ನಾಗಿದೆಯಾ ಅಂತ. ಬನ್ನಿ. ಇನ್ನು ರೇರ್ ಡೋರ್ ಇಂಟೀರಿಯರ್ ನೋಡಿ, ಡ್ಯೂಯಲ್ ಥೀಮ್ ಯೂಸ್ ಮಾಡಿದ್ದಾರೆ.
ಆ್ಯಕ್ಚುಲಿ ಡಾರ್ಕ್ ಥೀಮೇನೆ, ಸಾಫ್ಟ್ ಟಚ್ ಲೆದರ್ ಇದೆ, ತುಂಬ ಚೆನ್ನಾಗಿದೆ. ಆರ್ಮ್ ಪ್ಯಾಡಲ್ಲೂ ಲೆದರ್ ಕೊಟ್ಟಿದ್ದಾರೆ. ಫಿಟ್ ಆ್ಯಂಡ್ ಫಿನಿಶ್ ಮಾತ್ರ ಟಾಪ್ ನಾಚ್ ಇದೆ ಈ ಗಾಡಿನಲ್ಲಿ. ಜೊತೆಗೆ ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಪವರ್ ವಿಂಡೋ ಕಂಟ್ರೋಲ್ ಇದೆ, ಅದಕ್ಕೆ ಇಲ್ಯುಮಿನೇಷನ್ ಕೊಟ್ಟಿದ್ದಾರೆ, ಸ್ವಲ್ಪ ಚೆನ್ನಾಗಿರ್ತಿತ್ತು. ಕ್ರೋಮ್ ಡೋರ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಬಾಟಲ್ ಹೋಲ್ಡರ್ ಮತ್ತು ಮೊಬೈಲ್ ಇಡೋದಕ್ಕೆ ಸ್ವಲ್ಪ ಸ್ಪೇಸ್ ಇದೆ. ಇಲ್ಲಿ ಸ್ಪೀಕರ್ನ ಪ್ಲೇಸ್ಮೆಂಟ್ ನೋಡ್ಬೋದು. ಈ ಗಾಡಿನಲ್ಲಿ ಟೋಟಲ್ ಆಗಿ 6 ಸ್ಪೀಕರ್ಸ್ ಬರುತ್ತೆ. ಡೋರ್ಸಲ್ಲಿ 4 ಸ್ಪೀಕರ್, ಫ್ರಂಟ್ 2 ಡೋರ್ನಲ್ಲಿ 2 ಟ್ವಿಟರ್ ಬರುತ್ತೆ. ಇನ್ನು ರೇರ್ 2 ಡೋರ್ಗೂ ಚೈಲ್ಡ್ ಸೇಫ್ಟಿ ಲಾಕ್ ಕೂಡ ಕೊಟ್ಟಿದ್ದಾರೆ. ಈಗ ನಾನು ಟೈಸರ್ನ ರೇರ್ ಸೀಟಲ್ಲಿ ಕೂತಿದ್ದೀನಿ. ರಿಕ್ಲೈನ್ ಆ್ಯಂಗಲ್ ಓಕೆ, ಚೆನ್ನಾಗಿದೆ. ಜೊತೆಗೆ ಲೆಗ್ ರೂಮ್ ನೀ ರೂಮ್ ಅಂತೂ ಸಫಿಷಿಯೆಂಟ್ ಆಗಿದೆ. ಆ್ಯಕ್ಚುಲಿ ಈವನ್ ಗ್ಲಾನ್ಸದಲ್ಲಿ ಏನು ನೋಡಿದ್ವಿ ಅದರಲ್ಲೂ ಕೂಡ ಒಳ್ಳೆ ಲೆಗ್ ರೂಮ್ ನೀ ರೂಮ್ ಇತ್ತು. ಈವನ್ ನಾನು ಆ ಗಾಡಿಗಳಲ್ಲಿ ಟ್ರಾವೆಲ್ ಮಾಡಿದ್ದೀನಿ. ಒಳ್ಳೆ ಸ್ಪೇಸ್ ಇದೆ ಒಳಗೆ, 3 ಜನ ಕೂತ್ಕೋಬೋದು. ನನ್ನ ಸೈಜ್ ಅವ್ರು ನೀವೇನು ನೋಡ್ತಾ ಇದ್ದೀರಾ, ನನ್ನ ಸೈಜ್ ಅವ್ರು ಆರಾಮಾಗಿ ಕೂತ್ಕೋಬೋದು. ಹೆಡ್ ರೂಮ್ ಕೂಡ ಚೆನ್ನಾಗಿದೆ. ಇನ್ನು ಹಿಂದೆ ಕೂರುವಂಥವ್ರಿಗೆ 3 ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಬರುತ್ತೆ. ಜೊತೆಗೆ ರೈಟ್ ಸೈಡ್ನಲ್ಲಿ ಆ್ಯಂಡ್ ಈವನ್ ಲೆಫ್ಟ್ ಸೈಡ್ನಲ್ಲೂ ಕೂಡ ಕೊಲಾಪ್ಸಬಲ್ ಗ್ರಾಬ್ ಹ್ಯಾಂಡಲ್ ಇದೆ. ರೈಟ್ ಸೈಡ್ನಲ್ಲಿ ಮಾತ್ರ ಕೋಟ್ ಹುಕ್ ಕೊಟ್ಟಿದ್ದಾರೆ. ಜೊತೆಗೆ ಸೆಂಟರ್ ಕ್ಯಾಬಿನ್ ಲ್ಯಾಂಪ್ ಕೂಡ ಇದೆ. ಇನ್ನು ಫ್ರಂಟ್ ಸೀಟ್ನಲ್ಲಿ ಪಾಕೆಟ್ ಕೊಟ್ಟಿಲ್ಲ, ಅಂದರೆ ಡ್ರೈವರ್ ಸೀಟ್ನಲ್ಲಿ ಪಾಕೆಟ್ ಇಲ್ಲ, ಕೋ ಡ್ರೈವರ್ ಸೀಟ್ನಲ್ಲಿ ಪಾಕೆಟ್ನ ಕೊಟ್ಟಿದ್ದಾರೆ. ಇನ್ನು ಹಿಂದೆ ಕೂರುವಂಥವ್ರಿಗೆ AC vents ಇದೆ. ಜೊತೆಗೆ ಒಂದು C type ಮತ್ತು A type charging ports ಕೂಡ ಕೊಟ್ಟಿದ್ದಾರೆ. ಇನ್ನು ಹಿಂದೆ ಕೂರುವಂಥವ್ರಿಗೆ 3 ಪಾಯಿಂಟ್ ಸೀಟ್ ಬೆಲ್ಟ್ ಕೂಡ ಬರುತ್ತೆ. ಜೊತೆಗೆ ಈ ಸೀಟ್ ಏನಿದೆ 60-40 ಸ್ಪ್ಲಿಟ್ ಬರುತ್ತೆ. ಅಂದರೆ ನಾನು ಕುಂತಿರುವಂಥ ಪಾರ್ಟ್ ಏನಿದೆ 40%, ಇದು 60%. ಸೊ ಇಲ್ಲಿ ಲಿವರ್ ಕೊಟ್ಟಿರ್ತಾರೆ. ನಾರ್ಮಲಾಗಿ ಯಾವುದೇ ಕಾರ್ನಲ್ಲಾದರೂ 60-40 ಸ್ಪ್ಲಿಟ್ ಇರಲಿ, 100% ಫ್ಲಾಟ್ ಫೋಲ್ಡ್ ಇರಲಿ, ಲಿವರ್ಸ್ ಇರುತ್ತೆ. ಅದನ್ನು ಯೂಸ್ ಮಾಡಿ ಈಸಿಯಾಗಿ ಈ ರೀತಿ ಫೋಲ್ಡ್ ಮಾಡ್ಬೋದು. ಫೋಲ್ಡ್ ಮಾಡಿದ್ರೆ ನೋಡಿ ಬೂಟ್ ಸ್ಪೇಸ್ ಇನ್ಕ್ರೀಸ್ ಆಗುತ್ತೆ, ಒಳ್ಳೆ ಲಗೇಜ್ನ ಕ್ಯಾರಿ ಮಾಡ್ಬೋದು, ಎಷ್ಟು ದೂರ ಆದರೂ ಟ್ರಾವೆಲ್ ಮಾಡ್ಬೋದು. ಅಕಸ್ಮಾತ್ ನಾವು 3 ಜನ ಇದ್ದರೆ ನೋಡಿ ಈ ಸೀಟ್ನ ಇದೇ ರೀತಿ ಇಟ್ಕೊಂಡು 3 ಜನ ಟ್ರಾವೆಲ್ ಮಾಡಿಕೊಂಡು ಲಗೇಜ್ ಕ್ಯಾರಿ ಮಾಡ್ಬೋದು. ಇಲ್ಲಪ್ಪ 4 ಜನ ಇದ್ದೀವಿ ಅಂದರೆ ಈ ಸೀಟ್ನ ಈ ರೀತಿ ಇಟ್ಕೊಂಡು ಈ ಸೀಟ್ನ ಫೋಲ್ಡ್ ಮಾಡಿ ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಇನ್ನು ಡ್ರೈವರ್ ಸೀಟ್ಗೆ ಹೋಗೋದಕ್ಕಿಂತ ಮುಂಚೆ ನೀವೇನಾದರೂ Taisor ಆಗಿರ್ಬೋದು, Glanza ಆಗಿರ್ಬೋದು, HYRYDER, Hycross, Innova ಅಥವಾ ಫಾರ್ಚುನರ್ ತೊಗೊಳೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದರೆ ನಂದಿ Toyota ಕಾಂಟ್ಯಾಕ್ಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿದೆ, ಈಗಲೇ ಅವ್ರಿಗೆ ಕಾಲ್ ಮಾಡಿ. ಜೊತೆಗೆ ನೀವೇನಾದರೂ ಟೈಸರ್ನ ಬೇಸ್ ವೇರಿಯಂಟ್ ತೊಗೊಳೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದರೆ ಈಗ ಆ್ಯಸ್ ಆಫ್ ಟುಡೇಸ್ ಡೇಟ್ ಇದರ EMI ಬಂದು 4,555 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಬೇಸ್ ವೇರಿಯಂಟ್ನ ಬೆನಿಫಿಟ್ ಬಂದು 63,000ದವರೆಗೂ ಇದೆ. ಸೊ ನೀವೇನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಈಗಲೇ ನಂದಿ ಟೊಯೋಟಾಗೆ ಕಾಲ್ ಮಾಡಿ. ಇನ್ನು ಡ್ರೈವರ್ ಡೋರ್ ರಿಕ್ವೆಸ್ಟ್ ಸೆನ್ಸರ್ ಕೊಟ್ಟಿದ್ದಾರೆ, ಜೊತೆಗೆ ಕೀ ಸ್ಲಾಟ್ ಇದೆ. ಸೊ ಈ ರಿಕ್ವೆಸ್ಟ್ ಸೆನ್ಸರ್ನ ಪ್ರೆಸ್ ಮಾಡಿದ್ರೆ ಡೋರ್ಸ್ ಎಲ್ಲ ಲಾಕ್ ಆಗುತ್ತೆ, ಮತ್ತೆ ಪ್ರೆಸ್ ಮಾಡಿದ್ರೆ ಅನ್ಲಾಕ್ ಆಗುತ್ತೆ. ಕೀ ನಿಮ್ಮ ಜೇಬಲ್ಲಿ ಇರಬೇಕಷ್ಟೇ. ಇನ್ನು ಡೋರ್ ಇಂಟೀರಿಯರ್ ಡ್ಯೂಯಲ್ ಥೀಮ್ನಲ್ಲಿ ಕೊಟ್ಟಿದ್ದಾರೆ, ಸಾಫ್ಟ್ ಟಚ್ ಲೆದರ್ ಯೂಸ್ ಮಾಡಿದ್ದಾರೆ, ಜೊತೆಗೆ ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಇದೆ. ಆ್ಯಂಡ್ ಇಲ್ಲಿ ಪವರ್ ವಿಂಡೋ ಕಂಟ್ರೋಲ್ಸ್ ಕೊಟ್ಟಿದ್ದಾರೆ. Driver side one touch down ಇದೆ. ಈ ರೀತಿ ಒಂದ್ಸಲ ಪ್ರೆಸ್ ಮಾಡಿಬಿಟ್ರೆ ಆಟೋಮೆಟಿಕ್ ಡೌನ್ ಆಗುತ್ತೆ, ಮತ್ತೆ ಮೇಲೆ ಪ್ರೆಸ್ ಮಾಡಿಬಿಟ್ರೆ ಆಟೋಮೆಟಿಕ್ ಅಪ್ ಆಗುತ್ತೆ. ಜೊತೆಗೆ ಗ್ಲಾಸ್ನ ಅಬ್ಸರ್ವ್ ಮಾಡಿ, ಸ್ವಲ್ಪ ಟಿಂಟ್ ಇದೆ, ಫುಲ್ ಕ್ಲಿಯರ್ ಇಲ್ಲ, ಸ್ವಲ್ಪ ಗ್ರೀನಿಶ್ ಅಥವಾ ಬ್ಲೂಯಿಶ್ ಕಾಣ್ತಾ ಇದೆ. ಏನಕ್ಕೆ ಅಂತಂದರೆ ಇದರಲ್ಲಿರುವಂಥದ್ದು UV cut glasses. So ಏನಕ್ಕೆ ಇದನ್ನು ಕೊಟ್ಟಿದ್ದಾರೆ ಅಂದರೆ ನಾರ್ಮಲಾಗಿ ಬೇಸಿಗೆಗಾಲದಲ್ಲಿ ನಾವು ಹೊರಗಡೆ ಟ್ರಾವೆಲ್ ಮಾಡಬೇಕಾದ್ರೆ ಸೂರ್ಯನಿಂದ ಬಂದಂಥ ಹಾರ್ಶ್ ರೇಡಿಯೇಷನ್ಸ್ ಏನಿರುತ್ತೆ ಅದು ನಮ್ಮ ಸ್ಕಿನ್ನ ಬರ್ನ್ ಮಾಡುವಂಥ ಚಾನ್ಸ್ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೆ ಈ UV cut ಗ್ಲಾಸಸ್ನ ಕೊಟ್ಟಿದ್ದಾರೆ. ಇನ್ನು ಬಾಟಲ್ ಹೋಲ್ಡರ್, ಮ್ಯಾಪ್ ಪಾಕೆಟ್ ಕೊಟ್ಟಿದ್ದಾರೆ. ಆ್ಯಂಡ್ ಸ್ಪೀಕರ್ ಪ್ಲೇಸ್ಮೆಂಟ್ ಆ್ಯಂಡ್ ಇಲ್ಲಿ ಒಂದು ಟ್ವಿಟರ್ ಪ್ಲೇಸ್ಮೆಂಟ್ ಕೂಡ ಇದೆ. ಅಂದರೆ ಫ್ರಂಟ್ ಎರಡು ಡೋರ್ನಲ್ಲಿ 2 ಟ್ವಿಟರ್ ಮತ್ತು 2 ಸ್ಪೀಕರ್ ಬರುತ್ತೆ. ಇದು ಡೋರ್ ಹ್ಯಾಂಡಲ್ ಜೊತೆಗೆ ಲಾಕ್ ಕೂಡ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಕೆಲವು ಬಟನ್ಸ್ ಕೊಟ್ಟಿದ್ದಾರೆ. ಮೇಯ್ನ್ ಆಗಿ ಪುಷ್ ಸ್ಟಾರ್ಟ್ ಬಟನ್ ರೈಟ್ ಸೈಡ್ನಲ್ಲಿದೆ.
ಅದರ ಸುತ್ತ ಕ್ರೋಮ್ನ ರಿಂಗ್ ಕೊಟ್ಟಿದ್ದಾರೆ. ಇಲ್ಲಿರುವಂಥ ಬಟನ್ಸ್ HUD ಅಂದರೆ ಹೆಡ್ ಅಪ್ ಡಿಸ್ಪ್ಲೇನ ಓಪನ್ ಮಾಡೋದಕ್ಕೆ, ಬ್ರೈಟ್ನೆಸ್ ಅಡ್ಜಸ್ಟ್ ಮಾಡೋದಕ್ಕೆ ಮತ್ತು ಪೊಸಿಷನ್ ಸೆಟ್ ಮಾಡೋದಕ್ಕೆ ಬಟನ್ಸ್ ಇದೆ. ಆ್ಯಂಡ್ ಇದು ಟ್ರ್ಯಾಕ್ಷನ್ ಕಂಟ್ರೋಲ್ನ ಬಟನ್. ಈ ಗಾಡಿನಲ್ಲಿ ಟ್ರ್ಯಾಕ್ಷನ್ ಕಂಟ್ರೋಲ್ ಕೂಡ ಬರುತ್ತೆ, ಅದನ್ನು ಆನ್ ಆಫ್ ಮಾಡೋದಕ್ಕೆ ಬಟನ್ ಇದೆ. ಆ್ಯಂಡ್ 360 ವ್ಯೂ ನೋಡೋದಕ್ಕೆ ಈ ಬಟನ್ನ ಯೂಸ್ ಮಾಡಬೇಕಾಗುತ್ತೆ. ಮತ್ತು ISS ಅಂದರೆ ಐಡಲ್ ಸ್ಟಾರ್ಟ್ ಸ್ಟಾಪ್ ಅಂತ ಫ್ಯೂಲ್ ಸೇವಿಂಗಿಗೆ ಕೊಟ್ಟಿರುವಂಥದ್ದು, ಅದನ್ನು ಆನ್ ಆಫ್ ಮಾಡಬೇಕು ಅಂದರೆ ಈ ಬಟನ್ ಯೂಸ್ ಮಾಡ್ಬೋದು. ಇದು ಹೆಡ್ ಲ್ಯಾಂಪ್ನ ಲೆವೆಲ್ ಅಡ್ಜಸ್ಟರ್. ಆ್ಯಂಡ್ ಇಲ್ಲಿ ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ಇದೆ, ವ್ಯಾಲೆಟ್ ಏನಾದರೂ ಇಡ್ಬೋದು. ಮತ್ತು ಹುಡ್ ಓಪನ್ ಮಾಡೋದಕ್ಕೆ, ಫ್ಯೂಲ್ ಲಿಡ್ ಓಪನ್ ಮಾಡೋದಕ್ಕೆ ಲಿವರ್ಸ್ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಸಿಲ್ವರ್ ಕಲರ್ ಹೌಸಿಂಗ್ನಲ್ಲಿ AC vent ಕೊಟ್ಟಿದ್ದಾರೆ. ಜೊತೆಗೆ ಅಲ್ಲಿ ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಕೂಡ ಯೂಸ್ ಮಾಡಿದ್ದಾರೆ. ಬ್ಲೋವರ್ನ ಕಂಟ್ರೋಲ್ ಮಾಡೋದಕ್ಕೆ ಸಪ್ರೇಟ್ ನಾಬ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಬಟ್ ಇಲ್ಲಿ ನೋಡ್ತಿರೋಂಥ ಬಟನ್ಸ್ ಆಗಿರ್ಬೋದು, ಲೇಔಟ್ ಆಗಿರ್ಬೋದು, ಎಲ್ಲೋ ನೋಡಿದ್ದೀನಿ ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಎಲ್ಲೋ ಅಲ್ಲ, GLANZA, ಬಲೆನೋ ಮತ್ತು ಫ್ರಾಂಕ್ಸಲ್ಲಿದೆ. ಇದೆಲ್ಲ ರೀಬ್ಯಾಡ್ಜ್ ಆಗಿರುವಂಥದ್ದು, ಬಲೆನೋ, GLANZA ಮತ್ತು ಫ್ರಾಂಕ್ಸ್ ಆ್ಯಂಡ್ ನಾನು ರಿವ್ಯೂ ಮಾಡ್ತಾ ಇರೋಂಥ taisor. ಹಾಗಾಗಿ ಸಿಮಿಲರ್ ಲೇಔಟ್, ಡಿಸೈನ್ ಎಲ್ಲ ಸೇಮ್ ಇದೆ. ಇನ್ನು ಲೆದರ್ ರ್ಯಾಪ್ ಇರುವಂಥ ಡಿ ಕಟ್ ಸ್ಟೇರಿಂಗ್ ವೀಲ್ ಕೊಟ್ಟಿದ್ದಾರೆ. ಇಲ್ಲಿ ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಇದೆ, ತುಂಬ ಚೆನ್ನಾಗಿದೆ. TOYOTA ಲೋಗೋ ರೈಟ್ ಸೈಡ್ನಲ್ಲಿ ಕ್ರೂಸ್ ಕಂಟ್ರೋಲ್ನ ಬಟನ್ಸ್ ಇದೆ. ಲೆಫ್ಟ್ ಸೈಡ್ನಲ್ಲಿ ಎನ್ಫರ್ಟೈನ್ಮೆಂಟ್ ಸಿಸ್ಟಮ್ನ ಕಂಟ್ರೋಲ್ಸ್ ಕೊಟ್ಟಿದ್ದಾರೆ. ಇನ್ನು ಟೆಲಿಫೋನಿಕ್ ಕಂಟ್ರೋಲ್ಸ್ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಸ್ ಯೂಶುವಲ್ ಮಾರುತಿ ಸುಜುಕಿ ಅವರ ಗಾಡಿಗಳಲ್ಲಿ ಮುಂಚೆಯಿಂದ ಯಾವ ರೀತಿ ಕೊಡ್ತಿದ್ರು ಅದೇ ರೀತಿ ಟೈಸರ್ನಲ್ಲೂ ಕೂಡ ಇದೆ. ಯಾಕಂದರೆ ಇದು ರೀಬ್ಯಾಡ್ಜ್ ಆಗಿರುವಂಥ ಒಂದು Fronx vehicle, but design wise same ಇದ್ರೂ ಕೂಡ TOYOTA ಬ್ರ್ಯಾಂಡ್ ವ್ಯಾಲ್ಯೂ ಚೆನ್ನಾಗಿದೆ. ಅದನ್ನು ನಿಮಗೆ ಸ್ಟಾರ್ಟಿಂಗಲ್ಲೇ ತಿಳಿಸ್ದೆ. ಇನ್ನು ಸ್ಟೇರಿಂಗ್ ವೀಲ್ ಅಡ್ಜಸ್ಟ್ಮೆಂಟ್ ನೋಡೋದಾದರೆ ಟಿಲ್ಟ್ ಇದೆ, ಜೊತೆಗೆ ಟೆಲಿಸ್ಕೋಪಿಕ್ ಎರಡೂ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದಾರೆ. ಈ ಸೆಗ್ಮೆಂಟ್ ಗಾಡಿಗಳಲ್ಲಿ ಟಿಲ್ಟ್ ಕೊಡೋದು ಕಾಮನ್, ಬಟ್ ಈ ಗಾಡಿನಲ್ಲಿ ಟೆಲಿಸ್ಕೋಪಿಕ್ ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿದೆ. ಇನ್ನು ಸ್ಟೇರಿಂಗ್ ವೀಲ್ನ ಹಿಂದೆ ಪೆಡಲ್ ಶಿಫ್ಟರ್ಸ್ ಕೂಡ ಕಾಣ್ತಾ ಇರ್ಬೋದು. ಏನು ಕೊಟ್ಟಿದ್ದಾರೆ ಅಂದರೆ ಇದರಲ್ಲಿರೋದು 1 ಲೀಟರ್ ಟರ್ಬೋ ಪೆಟ್ರೋಲ್ ಇಂಜಿನ್ ಮತ್ತು 6AT 6 speed automatic transmission ಬರುತ್ತೆ. ಹಾಗಾಗಿ ಪೆಡಲ್ ಶಿಫ್ಟರ್ಸ್ ಇದೆ. ಡ್ರೈವ್ ಮಾಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇನ್ನು ರೈಟ್ ಸೈಡ್ನಲ್ಲಿ ಹೆಡ್ಲ್ಯಾಂಪ್ನ ಟಾಗಲ್ ಸ್ವಿಚ್ ಕೊಟ್ಟಿದ್ದಾರೆ. ಹೆಡ್ಲ್ಯಾಂಪ್ಗೆ ಆಟೋಮೆಟಿಕ್ ಫಂಕ್ಷನ್ ಇದೆ, ಜೊತೆಗೆ ಇಂಡಿಕೇಟರ್ಗೂ ಯೂಸ್ ಮಾಡ್ಬೋದು. ಬಟ್ ಇದರಲ್ಲಿ ಲೇನ್ ಚೇಂಜಿಂಗ್ ಇಂಡಿಕೇಟರ್ ಕೊಟ್ಟಿದ್ದಾರೆ. ಅಂದರೆ ನೋಡಿ, ಜಸ್ಟ್ ಈ ರೀತಿ ಸ್ಲೈಡ್ ಮಾಡಿ ಬಿಡ್ತೀನಿ, 4ರಿಂದ 5 ಸಲ ಬ್ಲಿಂಕ್ ಆಗಿ ಆಫ್ ಆಗುತ್ತೆ. ಆ್ಯಕ್ಚುಲಿ ಲೇನ್ನ ಚೇಂಜ್ ಮಾಡಬೇಕಾದ್ರೆ ಈ ಫೀಚರ್ ಹೆಲ್ಪ್ ಆಗುತ್ತೆ. ಇನ್ನು ಲೆಫ್ಟ್ ಸೈಡ್ನಲ್ಲಿ ವೈಪರ್ನ ಟಾಗಲ್ ಸ್ವಿಚ್ ಕೊಟ್ಟಿದ್ದಾರೆ. ಇದರಲ್ಲಿ ನಾರ್ಮಲಾಗಿ 3 ಸ್ಪೀಡ್ ಇದ್ದೇ ಇರುತ್ತೆ, ಬಟ್ ಫಸ್ಟ್ ಪೊಸಿಷನಲ್ಲೇ 5 ಸ್ಪೀಡ್ನ ಸೆಟ್ ಮಾಡ್ಕೋಬೋದು, ಟೈಮ್ ಇಂಟರ್ವಲ್ನ ಸೆಟ್ ಮಾಡ್ಬೋದು ನೋಡಿ. ಸೊ ಇವನ್ ನಾನು ರೀಲ್ನ ಕೂಡ ಮಾಡಾಕಿದ್ದೀನಿ ಇದ್ರ ಬಗ್ಗೆ. ನೀವು ನೋಡಿಲ್ಲ ಅಂದರೆ ಈಗಲೇ ಹೋಗಿ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ಈ ಥರ ಒಳ್ಳೆ ಕಂಟೆಂಟ್ನ ಹಾಕ್ತಾ ಇದ್ದೀವಿ ಕನ್ನಡದಲ್ಲಿ, ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಸೆಮಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ಕೊಟ್ಟಿದ್ದಾರೆ. ಸೆಂಟರ್ನಲ್ಲಿ MID unit ಇದೆ. ಲೆಫ್ಟ್ ಸೈಡ್ನಲ್ಲಿ ಟ್ಯಾಕೋಮೀಟರ್, ಇದು ಟೆಂಪ್ರೇಚರ್ ಗೇಜ್, ಮತ್ತು ರೈಟ್ ಸೈಡ್ನಲ್ಲಿ ಸ್ಪೀಡ್ ನೋಡ್ಬೋದು, ಮತ್ತು ಇದು ಫ್ಯೂಯಲ್ ಗೇಜ್. ಇನ್ನು ಸೆಂಟರ್ನಲ್ಲಿರುವಂಥ ಸ್ಕ್ರೀನ್ನಲ್ಲಿ ಡ್ರೈವಿಂಗ್ ಡಾಟಾ ಕಂಪ್ಲೀಟ್ ಆಗಿ ನೋಡ್ಬೋದು. ಜೊತೆಗೆ ಇದರಲ್ಲಿ ನೋಡಿ ಆವ್ರೇಜ್ ಏನಿದೆ, ಡ್ರೈವಿಂಗ್ ಟೈಮ್ ಏನಿದೆ, ಮತ್ತು ಎಷ್ಟು ಗಂಟೆ ಟೈಮು, ಎಷ್ಟು ಮಿನಿಟ್ಸು ಐಡಲಲ್ಲಿ ಕಾರ್ ಇತ್ತಂತ ನೋಡ್ಬೋದು. ಜೊತೆಗೆ ಟೈಮ್ ತೋರಿಸ್ತಾ ಇದೆ. ಆ್ಯಂಡ್ ಜಿ ಸೆನ್ಸರ್ ಯಾವ ರೀತಿ ಆ್ಯಕ್ಟ್ ಆಗ್ತಾ ಇದೆ ಅದನ್ನು ಕೂಡ ನೋಡ್ಬೋದು. ಜೊತೆಗೆ ಟಾರ್ಕ್ ಮತ್ತು ಪವರ್ ಡೆಲಿವರಿ ನೋಡ್ಬೋದು. ಜೊತೆಗೆ ಇಲ್ಲೊಂದು ಸ್ಕ್ರೀನ್ ಬಂತು, ಇಂಜಿನ್, ಮೋಟಾರ್ ಮತ್ತು ಬ್ಯಾಟ್ರಿ ಅಂತ. ಇದರಲ್ಲಿ ಮೈಲ್ಡ್ ಹೈಬ್ರಿಡ್ ಇರೋದ್ರಿಂದ ಸೊ ಒಂದು ಮೋಟಾರ್ ಯೂಸ್ ಮಾಡಿದ್ದಾರೆ, ಜೊತೆಗೆ ಬ್ಯಾಟ್ರಿ ಕೂಡ ಯೂಸ್ ಮಾಡಿದ್ದಾರೆ. ನಾವು ಡ್ರೈವ್ ಮಾಡಬೇಕಾದ್ರೆ ಎಕ್ಸ್ಟ್ರಾ ಬೂಸ್ಟ್ ಬೇಕಾದಾಗ ಈ ಮೋಟಾರ್ ಮತ್ತು ಈ ಬ್ಯಾಟ್ರಿ ಹೆಲ್ಪ್ ಮಾಡುತ್ತೆ. ಬ್ಯಾಟ್ರಿ ಯಾವ ರೀತಿ ಚಾರ್ಜ್ ಆಗುತ್ತೆ? ಸೊ ಇಂಜಿನಿಂದನೂ ಚಾರ್ಜ್ ಆಗುತ್ತೆ. ಜೊತೆಗೆ ಗಾಡಿನಲ್ಲಿ ನೀವು ಬ್ರೇಕ್ ಅಪ್ಲೈ ಮಾಡಿದಾಗ ಅಥವಾ ಮೂಮೆಂಟಮಲ್ಲಿ ಗಾಡಿ ರನ್ ಆಗ್ತಾ ಇದ್ದರೆ ಆವಾಗ ಈ ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ಇದನ್ನು ಕಂಪ್ಲೀಟಾಗಿ ಇನ್ ಡೀಟೇಲ್ ಆಗಿ ಡ್ರೈವ್ ಮಾಡಬೇಕಾದ್ರೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ನು 9 inch touch screen infotainment system ಕೊಟ್ಟಿದ್ದಾರೆ. ಇದರಲ್ಲಿ ಆಂಡ್ರಾಯ್ಡ್ ಆಟೋ, ಆಪಲ್ ಕಾರ್ಪ್ಲೇ ಇದೆ. ಮತ್ತು ಲೇಔಟ್ ಮಾತ್ರ ತುಂಬ ಚೆನ್ನಾಗಿದೆ, ಫ್ಲೋಟಿಂಗ್ ಟೈಪ್ನಲ್ಲಿದೆ. ಅದರ ಸುತ್ತ ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಜೊತೆಗೆ ಮೈಲ್ಡ್ ಹೈಬ್ರಿಡ್ ಏನಿದೆ, ಎನರ್ಜಿ ಫ್ಲೋ ಏನಿದೆ ಅದನ್ನು ಇಲ್ಲಿಂದನೇ ನೋಡ್ಬೋದು. ಜೊತೆಗೆ ಇದರಲ್ಲಿ ಹೇ TOYOTA ಆಗಿರ್ಬೋದು, ಮತ್ತು ನೀವೇನಾದರೂ Android Auto, Apple CarPlay connect ಮಾಡಿಕೊಂಡ್ರೆ ಹೇ ಸಿರಿ ಮತ್ತು ಹೇ ಗೂಗಲ್ ಕೂಡ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಈ ಗಾಡಿನಲ್ಲಿ 360 ಡಿಗ್ರಿ ಕ್ಯಾಮ್ರಾ ಇರೋದ್ರಿಂದ 360 ವ್ಯೂನ ಆನ್ ಮಾಡಿಕೊಂಡ್ರೆ ಕಂಪ್ಲೀಟ್ ವ್ಯೂ ಸಿಗುತ್ತೆ. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ. ಇದು ಒಳಗೆ ಕೂತು ಹೊರಗಡೆ ಯಾವ ರೀತಿ ಕಾಣುತ್ತೆ ಅಂತ ನೋಡ್ತಾ ಇರೋದು. ಮತ್ತು ಫುಲ್ ಔಟ್ಸೈಡ್ ವ್ಯೂ ಕೂಡ ನೋಡ್ಬೋದು. ನೋಡಿ, ಫುಲ್ ಟಾಪ್ ವ್ಯೂ ತೋರಿಸ್ತಾ ಇದೆ, 3D view. ಅದನ್ನು ಪಾಸ್ ಕೂಡ ಮಾಡ್ಬೋದು. ಆ್ಯಂಡ್ ಇದರಲ್ಲಿ ಸಪ್ರೇಟ್ ಸೆಟ್ಟಿಂಗ್ಸ್ ಕೂಡ ಇದೆ. ಸೊ ಡೈನಾಮಿಕ್ ಗೈಡ್ ವೇಸ್ ಯಾವ ರೀತಿ ಬೇಕು, ಮತ್ತು ಫ್ರಂಟ್ ಆ್ಯಂಡ್ ರೇರ್ ಸ್ಕ್ರೀನ್ ಏನಿದೆ, ಕ್ಯಾಮ್ರಾ ಯಾವ ರೀತಿ ನಿಮಗೆ ಡಿಸ್ಪ್ಲೇ ಕೊಡಬೇಕು, ಪ್ರತಿಯೊಂದು ಇಲ್ಲಿ ಸೆಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ಕ್ಲಾರಿಟಿ ಕೂಡ ಚೆನ್ನಾಗಿದೆ. ಇನ್ನು ಈ ಯೂನಿಟ್ಗೆ ಬೇಕಿರುವಂಥ ಬಟನ್ಸ್ ಏನಿದೆ ಇಲ್ಲೇ ಕೊಟ್ಟಿದ್ದಾರೆ. ವಾಲ್ಯೂಮ್ ಅಪ್ ಮಾಡೋದಕ್ಕೆ, ಡೌನ್ ಮಾಡೋದಕ್ಕೆ, ಮ್ಯೂಟು, ಹೋಮ್ ಬಟನ್ ಮತ್ತು ಕಾಲ್ ಬಟನ್ ಪ್ರತಿಯೊಂದು ಇಲ್ಲೇ ಇದೆ. ಇನ್ನು ಸೆಂಟರ್ ಕನ್ಸೋಲ್ನಲ್ಲಿರುವಂಥ AC vent ಏನಿದೆ ಸಿಮಿಲರ್ ಟು GLANZA ಸೇಮ್ ಕಾಣ್ತಾ ಇದೆ. ಆ್ಯಂಡ್ ಇಲ್ಲಿರುವಂಥದ್ದು hazard light switch and automatic climate control unit ಏನಿದೆ ಅದಕ್ಕೆ ಸಪ್ರೇಟ್ ಸ್ಕ್ರೀನ್ ಇದೆ. ಜೊತೆಗೆ fan speed controller, temperature controller ಇದೆ. ಆ್ಯಂಡ್ AC ಯೂನಿಟ್ಗೆ ಬೇಕಿರುವಂಥ ಸಪ್ರೇಟ್ ಫಿಸಿಕಲ್ ಬಟನ್ಸ್ ಕೂಡ ಇದೆ. ಇನ್ನು 12 ವೋಲ್ಟ್ ಪೋರ್ಟ್ ಕೊಟ್ಟಿದ್ದಾರೆ. ಅದ್ರ ಜೊತೆ ಇಲ್ಲಿ ಒಂದು ಎ ಟೈಪ್ ಚಾರ್ಜಿಂಗ್ ಪೋರ್ಟ್ ಇದೆ, ಅಥವಾ USB port ಅಂತ ಹೇಳ್ಬೋದು. ಆಂಡ್ರಾಯ್ಡ್ ಆಟೋ ಮತ್ತು ಆಪಲ್ ಕಾರ್ಪ್ಲೇ ಕನೆಕ್ಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಇಲ್ಲಿ ವೈರ್ಲೆಸ್ ಚಾರ್ಜರ್ ಬರುತ್ತೆ. ಸೊ ಮೊಬೈಲ್ನ ಇಲ್ಲಿ ಈಸಿಯಾಗಿ ಪ್ಲೇಸ್ ಮಾಡಿ ಚಾರ್ಜ್ ಮಾಡ್ಬೋದು. ಎರಡು ಕಪ್ ಹೋಲ್ಡರ್ಸ್ ಕೂಡ ಇದೆ. ಆ್ಯಂಡ್ ಇದು 6 speed automatic transmission gear lever. And ಇದಕ್ಕೆ ಬೇಕಿರುವಂಥ ಮಾರ್ಕಿಂಗ್ಸ್ ಎಲ್ಲ ಇಲ್ಲೇ ಕೊಟ್ಟಿದ್ದಾರೆ. ಇದು ಹ್ಯಾಂಡ್ ಬ್ರೇಕ್ನ ಪ್ಲೇಸ್ಮೆಂಟ್, ಜೊತೆಗೆ ಸ್ಲೈಡಬಲ್ ಆರ್ಮ್ರೆಸ್ಟ್ ಕೊಟ್ಟಿದ್ದಾರೆ. ಇದ್ರ ಕೆಳಗೆ ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದಾರೆ, ಏನಾದರೂ ಈಸಿಯಾಗಿ ಇಡ್ಬೋದು ವ್ಯಾಲೆಟ್ ಅಥವಾ ಮೊಬೈಲ್ನ. ಇನ್ನು ಡ್ಯಾಶ್ ಬೋರ್ಡ್ನಲ್ಲಿ ಡಿಫ್ರೆಂಟ್ ಲೇಯರ್ಡ್ ಥೀಮ್ ಕೊಟ್ಟಿದ್ದಾರೆ ಅಥವಾ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇನ್ನು ಗ್ಲೌ ಬಾಕ್ಸ್ ಸೇಮ್ ಗ್ಲಾನ್ಸಾದಲ್ಲಿ ಏನು ಸ್ಪೇಸ್ ಇದೆ ಅದೇ ಥರ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಒಳ್ಳೆ ಸ್ಪೇಷಿಯಸ್ ಆಗಿದೆ. ಡಾಕ್ಯುಮೆಂಟ್ಸ್, ಮೊಬೈಲ್, ವ್ಯಾಲೆಟ್ ಎಲ್ಲದನ್ನು ಇಡ್ಬೋದು. ಇನ್ನು ಕೋ ಡ್ರೈವರ್ ಸೈಡ್ನಲ್ಲಿ ಕೊಲಾಪ್ಸಬಲ್ ಗ್ರಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಜೊತೆಗೆ ಸನ್ ವೈಸರ್ನಲ್ಲಿ ವ್ಯಾನಿಟಿ ಮಿರರ್ ಇದೆ, ಅದಕ್ಕೆ ಲೈಟ್ ಕೂಡ ಇದೆ. ಈ ಡೋರ್ನ ಓಪನ್ ಮಾಡಿದ್ರೆ ಲೈಟ್ ಆನ್ ಆಗುತ್ತೆ, ಕ್ಲೋಸ್ ಮಾಡಿದ್ರೆ ಆಫ್ ಆಗುತ್ತೆ. ಇನ್ನು ಡ್ರೈವರ್ ಸನ್ ವೈಸರ್ನಲ್ಲಿ ವ್ಯಾನಿಟಿ ಮಿರರ್ ಕೊಟ್ಟಿದ್ದಾರೆ, ಜೊತೆಗೆ ಲೈಟ್ ಕೂಡ ಇದೆ. ಆ್ಯಂಡ್ ಇದು auto dimming inside rear view mirror, ಇದನ್ನು ಆನ್ ಆಫ್ ಕೂಡ ಮಾಡ್ಬೋದು. ಜೊತೆಗೆ ಫ್ರಂಟಲ್ಲಿ ಕ್ಯಾಬಿನ್ ಲ್ಯಾಂಪ್ ಕೊಟ್ಟಿದ್ದಾರೆ, ಅದು ಕೂಡ LEDನಲ್ಲಿ ಇದೆ. ಇಲ್ಲಿ ಮೈಕ್ನ ಪ್ಲೇಸ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿರುವಂಥ ಬಟನ್ನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಹೆಡ್ ಅಪ್ ಡಿಸ್ಪ್ಲೇ ಓಪನ್ ಆಗುತ್ತೆ. ನೋಡಿ, ಈ ರೀತಿ ಡ್ರೈವರ್ನ ಮುಂದೆ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಅದರಲ್ಲಿ ಸ್ಪೀಡ್ ಮತ್ತು ಏನು ಟೈಮ್ ಇದೆ ಅಂತ ತೋರಿಸ್ತಾ ಇದೆ, ಮತ್ತು ಯಾವ ಮೋಡ್ನಲ್ಲಿದೆ ಅಂತ ಕೂಡ ನೋಡ್ಬೋದು. ಅಂದರೆ ಪಿ ಅಂತ ತೋರಿಸ್ತಾ ಇದೆ, ಪಾರ್ಕಿಂಗ್ನಲ್ಲಿದೆ ಅಂತ ಅರ್ಥ. ಸೊ ಇದನ್ನು ಏನು ಕೊಟ್ಟಿದ್ದಾರೆ ಅಂದರೆ, ನಾರ್ಮಲಾಗಿ ನಾವು ಡ್ರೈವ್ ಮಾಡಬೇಕಾದ್ರೆ ಏನಾದರೂ ಡಾಟಾ ನೋಡಬೇಕು ಅಂತಂದರೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೋಡ್ತೀವಿ ಅಥವಾ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನೋಡ್ತೀವಿ. ಅದನ್ನು ನೋಡಿದಾಗ ಸ್ವಲ್ಪ ಡೈವರ್ಟ್ ಆಗ್ತೀವಿ ಅನ್ನೋ ಕಾರಣಕ್ಕೆ ಹೆಡ್ ಅಪ್ ಡಿಸ್ಪ್ಲೇನ ಕೊಟ್ಟಿರ್ತಾರೆ. ಸೊ ನಾವು ರೋಡ್ನ ನೋಡಬೇಕಾದ್ರೆ ನಮ್ಮ ಲೈನ್ ಆಫ್ ಸೈಟಲ್ಲಿ ಈ ಡಾಟಾ ನೋಡಿದಾಗ ಈಸಿಯಾಗಿ ಸ್ಪೀಡ್ ನೋಡಿಕೊಂಡು ಅಥವಾ ಟೈಮ್ ನೋಡಿಕೊಂಡು ಯಾವ ಮೋಡಲ್ಲಿದೆ ನೋಡಿಕೊಂಡು ಡ್ರೈವ್ ಮಾಡ್ಬೋದು. ಆ್ಯಂಡ್ ಈವನ್ ಇದರ ಪೊಸಿಷನ್ ಕೂಡ ಸೆಟ್ ಮಾಡ್ಕೋಬೋದು. ಸೊ ನೋಡಿ, ಇಲ್ಲಿರುವಂಥ ಬಟನ್ನ ಪ್ರೆಸ್ ಮಾಡಿದ್ರೆ ಪೊಸಿಷನ್ ಸೆಟ್ ಆಗುತ್ತೆ. ಜೊತೆಗೆ ಇದರಲ್ಲಿರುವಂಥ ಬ್ರೈಟ್ನೆಸ್ ಕೂಡ ವೇರಿ ಮಾಡ್ಕೋಬೋದು. ನೋಡಿ, ತುಂಬ ಜಾಸ್ತಿ ಆಯಿತು ಬ್ರೈಟ್ನೆಸ್, ಬೇಕಂದರೆ ಕಮ್ಮಿ ಕೂಡ ಮಾಡ್ಕೋಬೋದು. ಆ್ಯಂಡ್ ಮತ್ತೆ HUD ಬಟನ್ನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಹೆಡ್ ಅಪ್ ಡಿಸ್ಪ್ಲೇ ಕ್ಲೋಸ್ ಆಗುತ್ತೆ. ಈ Toyota Urban Cruiser Taisor ಏನಿದೆ, ಆ್ಯಕ್ಚುಲಿ ರೀಬ್ಯಾಡ್ಜ್ ಆಗಿರುವಂಥ fronx ಅಂತಲೇ ಹೇಳ್ಬೋದು. But front face actually design ಸ್ವಲ್ಪ ಚೇಂಜಸ್ ಇದೆ, ಸ್ಪೋರ್ಟಿಯರ್ ಆಗಿ ಕಾಣುತ್ತೆ. ಮತ್ತು ಯೂಸ್ ಮಾಡಿರುವಂಥ ಟ್ವಿನ್ LED DRLs ಏನಿದೆ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ನೀವೇನಾದರೂ TOYOTA Taisor ತೊಗೊತಾ ಇದ್ದೀರಾ ಅಂತಂದರೆ ನಿಮಗೆ ಸಿಗೋದು brand value, Toyota brand value ಸಿಗುತ್ತೆ, ಸರ್ವಿಸ್ ಚೆನ್ನಾಗಿದೆ, ಜೊತೆಗೆ ರೀಸೇಲ್ ವ್ಯಾಲ್ಯೂ ಕೂಡ ಚೆನ್ನಾಗಿದೆ. ಮತ್ತು 3 ವರ್ಷ ಅಥವಾ 1 ಲಕ್ಷ ಕಿಲೋಮೀಟರ್ಗೆ ವಾರಂಟಿ ಕೂಡ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಇನ್ನು Toyota Urban Cruiser ಟೈಸರ್ನಲ್ಲಿ ಬರುವಂಥದ್ದು 3 ಇಂಜಿನ್ ಆಪ್ಷನ್. ಮೊದಲನೇದಾಗಿ 1.2 litre naturally aspirated petrol engine. ಇದರ ಪವರ್ ಬಂದು ಪೆಟ್ರೋಲ್ಗೆ 89 PS ಇದೆ, ಟಾರ್ಕ್ ಬಂದು 113 ನ್ಯೂಟನ್ ಮೀಟರ್ ಇದೆ. ಇನ್ನು ಇದರಲ್ಲಿ 5 ಸ್ಪೀಡ್ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಮತ್ತು AMT auto manual transmission ಕೂಡ ಬರುತ್ತೆ. ಇನ್ನು ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ಗೆ 22.7 ಕಿಲೋಮೀಟರ್ ಪರ್ ಲೀಟರ್ ಅಷ್ಟು ಮೈಲೇಜನ್ನು ಕ್ಲೈಮ್ ಮಾಡ್ತಾರೆ. ಇನ್ನು AMTಗೆ 21.7 ಕಿಲೋಮೀಟರ್ ಪರ್ ಲೀಟರ್ ಅಷ್ಟು ಮೈಲೇಜನ್ನು ಕ್ಲೈಮ್ ಮಾಡ್ತಾರೆ. ಇನ್ನು ಎರಡನೇದಾಗಿ ಬರುವಂಥದ್ದು 1.2 litre naturally aspirated petrol engine, but ನಿಮಗೆ CNG variant ಸಿಗುತ್ತೆ. ಸೊ CNGನಲ್ಲಿರುವಂಥ ಪವರ್ ನೋಡೋದಾದರೆ 77 PS ಇದೆ ಮತ್ತು ಟಾರ್ಕ್ ಬಂದು 98 ನ್ಯೂಟನ್ ಮೀಟರ್ ಇದೆ. ಇನ್ನು CNGನಲ್ಲಿ ನಾರ್ಮಲ್ ಆಗಿ ಅವರೇಜ್ ಚೆನ್ನಾಗಿರುತ್ತೆ, ಮೈಲೇಜ್ ಚೆನ್ನಾಗಿರುತ್ತೆ. ಎಷ್ಟು ಕ್ಲೈಮ್ ಮಾಡ್ತಾ ಇದ್ದಾರೆ ಅಂತ ನೋಡೋದಾದರೆ 28.5 ಕಿಲೋಮೀಟರ್ ಪರ್ kg ಅಷ್ಟು ಕ್ಲೈಮ್ ಮಾಡ್ತಾ ಇದ್ದಾರೆ. ಇನ್ನು ಮೂರನೇದಾಗಿ 1 ಲೀಟರ್ ಟರ್ಬೋ ಪೆಟ್ರೋಲ್ ಇಂಜಿನ್ ಬರುತ್ತೆ. ಇದರ ಪವರ್ ಬಂದು 100 PS ಇದೆ ಆ್ಯಂಡ್ ಟಾರ್ಕ್ 147 ನ್ಯೂಟನ್ ಮೀಟರ್ ಇದೆ. ಇನ್ನು ಮೈಲೇಜ್ ಏನು ಕ್ಲೈಮ್ ಮಾಡ್ತಾರೆ, ಅದಕ್ಕಿಂತ ಮುಂಚೆ ಇದರಲ್ಲಿ 5 ಸ್ಪೀಡ್ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಬರುತ್ತೆ, ಜೊತೆಗೆ 6AT 6 speed automatic transmission ಕೂಡ ಬರುತ್ತೆ. ಸೊ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ಗೆ ಅರೌಂಡ್ 21 ಕಿಲೋಮೀಟರ್ ಪರ್ ಲೀಟರ್ ಅಷ್ಟು ಮೈಲೇಜನ್ನು ಕ್ಲೈಮ್ ಮಾಡಿದ್ರೆ, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ಗೆ 19.8 ಕಿಲೋಮೀಟರ್ ಪರ್ ಲೀಟರ್ ಅಷ್ಟು ಮೈಲೇಜನ್ನು ಕ್ಲೈಮ್ ಮಾಡ್ತಾರೆ. ಇನ್ನು ಈ ಟೈಸರ್ನಲ್ಲಿ ಬರುವಂಥ ಸೇಫ್ಟಿ ಫೀಚರ್ಸ್ ನೋಡೋದಾದ್ರೆ 6 ಏರ್ ಬ್ಯಾಗ್ಸ್ ಬರುತ್ತೆ, 360 ಡಿಗ್ರಿ ಕ್ಯಾಮ್ರಾ ಕೊಟ್ಟಿದ್ದಾರೆ ಟಾಪ್ ಎಂಡ್ ವೇರಿಯಂಟ್ನಲ್ಲಿ, ರೇರ್ ಪಾರ್ಕಿಂಗ್ ಸೆನ್ಸರ್ಸ್ ಕೊಟ್ಟಿದ್ದಾರೆ, speed sensing auto door lock, impact sensing auto door unlock ಇದೆ, ಜೊತೆಗೆ ಆಟೋ ಡಿಮಿಂಗ್ IRVM ಕೊಟ್ಟಿದ್ದಾರೆ, ಹಿಲ್ ಹೋಲ್ಡ್ ಅಸಿಸ್ಟ್ ಕೂಡ ಆ್ಯಡ್ ಮಾಡಿದ್ದಾರೆ, ABS with EBD, ಜೊತೆಗೆ ಎಲೆಕ್ಟ್ರಾನಿಕ್ ಸ್ಟೆಬಿಲಿಟಿ ಪ್ರೋಗ್ರಾಮ್ ಇದೆ, speed sensing auto door lock, impact sensing auto door unlock, child safety lock, ISOFIX child seat mounts ಕೂಡ ಆ್ಯಡ್ ಮಾಡಿದ್ದಾರೆ. ಸೊ ಸೇಫ್ಟಿ ವೈಸ್ ಯಾವುದನ್ನು ಕಮ್ಮಿ ಮಾಡಿಲ್ಲ. ಬೇರೆ ಯಾವುದೇ ಬ್ರ್ಯಾಂಡ್ನಲ್ಲಿ ಎಷ್ಟೆಲ್ಲ ಸೇಫ್ಟಿ ಫೀಚರ್ಸ್ ಕೊಟ್ಟಿದ್ದಾರೆ ಅಷ್ಟು ಸೇಫ್ಟಿ ಫೀಚರ್ಸ್ ಈ ಟೈಸರ್ನಲ್ಲೂ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನಾನು ರಿವ್ಯೂ ಮಾಡಿದಂಥ ಟೈಸರ್ನ ಟಾಪ್ ಎಂಡ್ ವೇರಿಯಂಟ್ ವಿನ ಎಕ್ಸ್ಶೋರೂಮ್ ಪ್ರೈಸ್ ಬಂದು 13,03,000 ಆಗುತ್ತೆ. ಆನ್ ರೋಡ್ ಪ್ರೈಸ್ ಅರೌಂಡ್ 16,34,000 ಆಗುತ್ತೆ. ಬೇರೆ ಯಾವುದೇ ವೇರಿಯಂಟ್ನ ಆನ್ ರೋಡ್ ಪ್ರೈಸ್ ಆಗಿರ್ಬೋದು, ಎಕ್ಸ್ಶೋರೂಮ್ ಪ್ರೈಸ್ ಆಗಿರ್ಬೋದು, ನಿಮಗೆ ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕೇಳ್ಬೋದು, ಅಥವಾ ನಂದಿ TOYOTA ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಇದೆ, ಈವನ್ ಆನ್ ಸ್ಕ್ರೀನ್ ನೀವು ನೋಡ್ತಾ ಇರ್ಬೋದು. ಅವರಿಗೆ ಕಾಲ್ ಮಾಡಿ ಏನೇ ಡೌಟ್ ಇದ್ರೂ ಅವರು ನಿಮಗೆ ಕ್ಲಿಯರ್ ಮಾಡ್ತಾರೆ. ಸೊ ಇವತ್ತಿನ ವಿಡಿಯೋ ಇಷ್ಟ Taisor ಬಗ್ಗೆ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.